ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎರಡು, ಒಂದು ಗುದ್ದಲಿ ಪೂಜೆ ಮತ್ತು ಒಂದು ಗಡಿಭವನದ ನವೀಕರಣ ಪೂಜೆಯನ್ನ ಎಲ್ಲ ನಮ್ಮ ನಾಯಕರು ಒಗ್ಗೂಟಿ ಮತ್ತು ಅಧಿಕಾರಿಗಳ ಜೊತೆ ಬಂದು ಇವತ್ತು ಏನು ಇಡೀ ಮುಳಬಾಗಲ್ ತಾಲೂಕಿನ ನಗರ ಪ್ರದೇಶ ಅಂತ ಮುಳಬಾಗಲ್ ತಾಲೂಕು ಮತ್ತು ಮುಳಬಾಗಲ್ ಟೌನ್ನ ಒಂದು ನವೀಕರಣವನ್ನ ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ವಿ. ನೇತಾಜಿ ಕ್ರೀಡಾಂಗಣ ಅಂದ್ರೆ ಬಹು ವರ್ಷಗಳ ಕನಸಾಗಿತ್ತಿದು. ಬಹುಶಃ ಎಲೆಕ್ಷನ್ ಹೊತ್ತಿನಲ್ಲಿ ಕೂಡ ಹೇಳಿದ್ದೆ. ಸೊ ಮುಂದಿನ ದಿವಸದಲ್ಲಿ ಇದ್ರ ಕನಸು ಆದಷ್ಟು ಬೇಗ ನನಸಾಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಇವತ್ತಿನ ಒಂದು ನವೀಕರಣ, ಇವತ್ತೇನು ಡಿಜಿಟಲೀಕರಣ, ಒಂದು ಹೊನಲು ಮತ್ತು ಬೆಳಕು, night and day and night ಒಂದು ಕ್ರೀಡಾಂಗಣವನ್ನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ವಿ. ತುಂಬಾ ಅದ್ದೂರಿಯಾಗಿ ಬರ್ತದೆ. ನಾಲ್ಕು ಕಡೆ ಕೂತ್ಕೊಳ್ಳೋಕೆ ಒಂದು ಆಸನ ವ್ಯವಸ್ಥೆ, ಅದಕ್ಕೆ ಕೆನೋಪಿಗಳು, ಒಂದು ನಾಲ್ಕು ಕಡೆ ಲೈಟಿಂಗ್ ವ್ಯವಸ್ಥೆ, ಒಂದು ಟ್ರ್ಯಾಕ್ ವ್ಯವಸ್ಥೆ. ಬಹುಶಃ ನೀವೇನ್ ಬೆಂಗಳೂರಲ್ಲಿ ಒಂದು ನೈಟ್ ಸ್ಟೇಡಿಯಂ ನೋಡಿದಿರಿ, ಒಳಾಂಗಣ ಕ್ರೀಡಾ ನೋಡಿದಿರಿ. ಸೊ ಆ ಕ್ರೀಡಾಂಗಣಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಹುಶಃ ಏನೋ ಹನುಮನಹಳ್ಳಿ ಹತ್ರ ಪ್ರಪೋಸಲ್ ಕೊಟ್ಟಿದ್ದೀನಿ. 25 ಎಕರೆದಲ್ಲಿ ಒಂದು ದೊಡ್ಡ ಮಟ್ಟ ಕ್ರೀಡಾಂಗಣ ಅಪ್ರೂವಲ್ ಕೊಟ್ಟಿದ್ದೀನಿ. CSR ಅವ್ರಿಗೆ ಡಿಸ್ಕಷನ್ ಮಾಡಿದ್ದೀನಿ. ಅದಾಗಿದ ಕೂಡಲೇ ಇದನ್ನ ಒಂದು ಏನು ಒಳ ಕ್ರೀಡಾಂಗಣವನ್ನು ಮಾಡಿ ಇದನ್ನ ಏರ್ಪಾಟ್ ಮಾಡಿ ಅದಕ್ಕೆ ಅದೇ ತರ ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಸೊ ಮುಂದಿನ ದಿವಸ ಬರ್ತಕ್ಕಂಥ ಫಂಡ್ ಅಲ್ಲಿ ಇದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ನೇತಾಜಿ ಕ್ರೀಡಾಂಗಣವನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಗುದ್ದಲಿ ಪೂಜೆ ಇವತ್ತು ಏನ್ ಮಾಡ್ತಾ ಇದೀವಿ. ಅದೇ ರೀತಿ ತಾವೆಲ್ಲ ನೋಡ್ದಂಗೆ ನಮಗೆ ಮೀಟಿಂಗ್ ಅನ್ನು ಮಾಡ್ಲಿಕ್ಕೆ ಇಡೀ ಮುಳಬಾಗಲ್ ತಾಲೂಕಲ್ಲಿ ಒಂದೇ ಒಂದು ಗಡಿಭವನ. ಇವತ್ತು ಆ ಗಡಿಭವನ ಯಾವ ರೀತಿ ಹಾಳಾಗಿದೆ ಅಂತ ನೋಡಿದ್ರಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸೊ ಒಂದು ಅದನ್ನು ವ್ಯವಸ್ಥೆ ಮಾಡಿ, ನನ್ನ ಒಂದು ಶಾಸಕರ ಅನುದಾನದಲ್ಲಿ ವ್ಯವಸ್ಥೆ ಮಾಡಿ, ಹಾಗೂ ನಗರಸಭೆಯಿಂದ ವ್ಯವಸ್ಥೆ ಮಾಡಿ, DC ಫಂಡಿಂದ ವ್ಯವಸ್ಥೆ ಮಾಡಿ 1 ಕೋಟಿಯಷ್ಟು, 1 ಕೋಟಿ 10 ಲಕ್ಷಷ್ಟು ಒಂದು ಗಡಿಭವನವನ್ನ AC ಒಂದು ಡಿಜಿಟಲೀಕರಣ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಇವತ್ತು ಪೂಜೆ ಮಾಡಿಕೊಟ್ಟಿದ್ದೀನಿ. ಈ ಎರಡು ವ್ಯವಸ್ಥೆಯನ್ನ ಇವತ್ತು ಮಾಡ್ತಾ ಇದ್ದೀವಿ. ಬಹುಶಃ ಇನ್ನೊಂದು 5 ಗಂಟೆಗೆ ಪೂಜೆ ಇತ್ತು, ನಗರೋತ್ಥಾನ ಮತ್ತು ಅಮೃತ ಮಹೋತ್ಸವ ಪೂಜೆ ಇತ್ತು, ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ವಿ. ಒಂದು 2-3 ಡೇಸ್ ಆದ್ಮೇಲೆ ಇಡೀ ಲೈಟಿಂಗ್ ವ್ಯವಸ್ಥೆನ ಚೇಂಜ್ ಮಾಡ್ಲಿಕ್ಕೆ ಮತ್ತು ಡಬಲ್ ಟ್ರ್ಯಾಕ್ ಮಾಡ್ಲಿಕ್ಕೆ, ಅದು KGF road double track ಮಾಡ್ಲಿಕ್ಕೆ ಅದನ್ನ ವ್ಯವಸ್ಥೆ ಮಾಡಿದ್ವಿ. ಏನು ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ಮುಳಬಾಗಲ್ ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೀತಾ ಇದಾವೆ. ಸೊ ಇದಕ್ಕೆಲ್ಲ ಏನು ಇವತ್ತು ಜನ ನಮಗೆ ಇದು ಕೊಟ್ಟು ಆಶೀರ್ವಾದ ಕೊಟ್ಟು ಕಳಿಸಿದ್ದಾರೆ. ಆ ಜನ ಮೆಚ್ಚುವ ಕೆಲಸಗಳನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದೀವಿ.
ಸ್ಟೇಡಿಯಂ ಎಷ್ಟು?
ಸರ್, ಇದು ಸದ್ಯಕ್ಕೆ 2 ಕೋಟಿ ಅಷ್ಟು, 1 ಕೋಟಿ ಬಂದಿದೆ. 2 ಕೋಟಿ ಲೇಟ್ ಆಗಿ ಅಪ್ರೂವಲ್ ಆಗ್ತದೆ, 2 ಕೋಟಿ. ಸೊ ನನ್ನ ಕಡೆಯಿಂದ 1 ಕೋಟಿ, 3 ಕೋಟಿಯಲ್ಲಿ ಇದನ್ನ ಒಳ ಕ್ರೀಡಾಂಗಣವನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್. 3 ಕೋಟಿದಲ್ಲಿ ವ್ಯವಸ್ಥೆ ಮಾಡ್ಕೊಡಿ. ಸದ್ಯಕ್ಕೆ 1 ಕೋಟಿ ಬಿಡುಗಡೆ ಬಂದಿದೆ. ಸೊ ಇದರಲ್ಲಿ ಅದಲ್ವಾ. ಸೊ ಮೈನಿಂಗ್ ಫಂಡ್ ಅಲ್ಲಿ 1 ಕೋಟಿ ಬಂದಿದೆ, ಮೈನಿಂಗ್ ಫಂಡ್ ಅಲ್ಲಿ 1 ಕೋಟಿ ಬಂದಿದೆ DC ಇದರಿಂದ. ಸೊ ಇನ್ನೊಂದು ಕೋಟಿ ಕೇಳ್ತಾ ಇದ್ದೀನಿ, ಮೇಡಮ್ ರೆಡಿ ಇದ್ದಾರೆ. ಅದನ್ನ ಲೇಟರ್ ಆನ್ ಡಿಸ್ಕಷನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ಹಾಕ್ಸ್ಕೊಡ್ತೀನಿ. 3 ಕೋಟಿ.
ಲಾಸ್ಟ್ ಟೈಮು ನೇತಾಜಿ ಇದು ಯಾವುದು ಸ್ಟೇಡಿಯಂ ಗಡಿ ಭವನ 1 ಕೋಟಿ ಚಿಲ್ಲರೆನೋ ನಾಗೇಶ್ ಅವರು MLA ಅವರು ರಿಲೀಸ್ ಮಾಡಿದ್ರು.
ಹಾ. ಹಾ.
ಅದು ಕಾಮಗಾರಿಗಳೆಲ್ಲ.
ಸರಿಯಾಗಿ ನಡೆದಿಲ್ಲ ನವೀಕರಣ.
ಸೊ ಹಳೇದು ಏನಾಗಿತ್ತೆ ಗೊತ್ತಿಲ್ಲ. ಇದು 23-24 ಫಂಡ್, ನನ್ನ ಫಂಡ್ ಇದು, ಅದು ನನ್ನ ಅನುದಾನದಲ್ಲಿ ಫಂಡ್ ಇದು.
ಸರ್, 5-5 ವರ್ಷಕ್ಕೆ ಒಂದೊಂದ್ಸತಿ ನವೀಕರಣ ಆಗ್ತದೆ.
ಮಾಡ್ತಾ ಇದ್ರು.
ಒಂಥರ ಕಾಮಗಾರಿ ಕಳಪೆ ಇದ್ದಂಗೆ ಆಗುತ್ತೆ.
ಬಹುಶಃ ನಾನು ಯಾರು ಹಿಂದಿನ ಶಾಸಕರ ಬಗ್ಗೆ ಮಾತಾಡ್ತಕ್ಕಂಥ ಔದಾರ್ಯ ನನಗಿಲ್ಲ. ಹಿಂದೆ ಏನ್ ನಡೆದಿದೆ ಅಂತ ನನಗೆ ಗೊತ್ತಿಲ್ಲ.
ಅದು ಶಾಸಕರಲ್ಲ ಸರ್, ಅಧಿಕಾರಿಗಳು ಇರ್ತಾರಲ್ವ?
ಇಲ್ಲ ಇಲ್ಲ, ಇದು ನಾನ್ ತಗೊಂಡಿರ್ತಕ್ಕಂಥದ್ದು. ನನಗೆ ಕೇಳಿ, ನನ್ನ ಬೋಧಿನ ಕನಸು ಅಂತ ಹೇಳಿದೀನಿ.
ಅಲ್ಲ, ಇದು ಅಧಿಕಾರಿಗಳು ತಂದಿಲ್ಲ.
ಅಲ್ಲ, ಕಳಪೆ ಆಗ್ತದಲ್ಲ, 5 ವರ್ಷಕ್ಕೆ ಒಂದು ನವೀಕರಣ ಆಗ್ತದೆ, ಕಳಪೆ ಅಂತ ಅರ್ಥ
ಅಪ್ಷನ್ಸ್ ಹೇಳ್ಬೋದಲ್ಲ ಅಧಿಕಾರಿ.
ಇಲ್ಲ, ಬಹುಶಃ ಅದು ಹಿಂದೆ ಏನಾಗಿತ್ತೆ ಅಂತ ಗೊತ್ತಿಲ್ಲ
ಆಯ್ತು.
ಅವ್ರು ಯಾರು ಮಾಡಿದಾರೆ ನಮ್ಗೆ ಗೊತ್ತಿಲ್ಲ.
ಮಾಧ್ಯಮ ಮಿತ್ರರೇ.
ಆಮೇಲೆ ಅಲ್ಲ, ನಗರಸಭೆಯಿಂದ ಇದರಲ್ಲಿ ಮಾಡಿದ್ದಾರೆ, ಒಕ್ಕಲಿಗರ ಸಂಘದಲ್ಲಿ.
ಅಲ್ಲ, ಹಿಂದೆ ಏನಾಗಿತ್ತು
ಅದು ಉದ್ಘಾಟನೆ ಆಗ ಮೊದಲೇ ಬಿದ್ದು ಹೋಗ್ತಾರೆ.
ಇಲ್ಲ, ಬಹುಶಃ ನಾನು ಕೈ ಹಾಕಿದ್ದು ಯಾವ್ದು ಆ ಥರ ಆಗಲ್ಲ. ಬಹುಶಃ ಉದುರೋದ್ರೆ ಬಹುಶಃ ನೀವೇ ಕೇಳಿ, ನಾನು ಕೈ ಹಾಕಿದ್ದು ಯಾವ್ದಾಗಲಿ. ಯಾಕಂದ್ರೆ ನನ್ ಕನ್ಸಿದ್ದು ಮುಳಬಾಗಿಲು ಟೌನ್.
ಅದೇ ಹೊಸ ಶಾಸಕರು ಹಳೆ ಅದೇನಂತಾರಲ್ಲ, ಆ ಥರ ಆಗ್ಬಾರ್ದು.
ಇಲ್ಲ, ಯಾವುದೇ ಕಾರಣಕ್ಕೂ ಅದನ್ನ ಪ್ರಶ್ನೆ ಅಪ್ಪಾಜಿ ಗೌಡ್ರೆ ಉದ್ಘಾಟನೆ ಕರಿತೀನಿ ನಿಮ್ಮನ್ನೆಲ್ಲ.
ಹಳೆ ಕಲ್ಲು ಹೊಸ ಬಿಲ್ಲು ಅಂತ.
ಎಲ್ಲಿ ಹೇಳಿ, ನವೀಕರಣ ಮಾಡಿ 3 ತಿಂಗಳು ಉದ್ಘಾಟನೆ ಕರಿತೀನಿ, ಅವಾಗ ಪ್ರಶ್ನೆ ಕೇಳಿ. ಅದಲ್ಲ ನಾನೇ ನಿನ್ಕೊಂಡು ವಿತ್ DVG ಪ್ರತಿಮೆ ಆಗ್ತಾ ಇದ್ದೀನಿ ಮುಂದೆ. DVG ಅವ್ರದ್ದು ಪ್ರತಿಮೆ, ಹೌದು, DVG ಪ್ರತಿಮೆ ನನ್ನ ಕೈಯಿಂದ ಎಂಟ್ರೆನ್ಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಹಾಕ್ತಾ ಇದ್ದೀನಿ. ಪಾರ್ಕಿಂಗ್ ಟೈಲ್ಸ್ ಒಳಗಡೆ ರಿಸೀಲ್ ಮಾಡಿ ಅದು ದೊಡ್ಡ ಮಟ್ಟಕ್ಕೆ ಯಾರೇ ಪ್ರೈವೇಟ್ ಬಂದ್ರು ಕೂಡ ಮಾಡ್ಕೊಳ್ತಕ್ಕಂಥ ಒಂದು ಗಡಿ ಭವನವನ್ನ ಸುಂದರವಾಗಿ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಅವ್ರು ಹೇಳೋದೇನಂದ್ರೆ ಗುಣಮಟ್ಟಕ್ಕೆ ಪ್ರಾಧಾನ್ಯತೆ ಅಂತ.
ಸರ್, ನಂದೇ ಈಗ ಸಾಲದೆ ಇದ್ದಿದ್ದಕ್ಕೆ ನನ್ನ ಮ್ಯಾಮ್ನ ಮತ್ತು DC ಅವ್ರನ್ನ ಬೆಳಗ್ಗೆ ಮೀಟಿಂಗ್ ಮಾಡಿ ನನಗೆ ಅಮೌಂಟ್ ಸಾಕಾಗ್ತಾ ಇಲ್ಲ, ನಂದೊಂದು 25 ಲಕ್ಷ ಅಮೌಂಟ್ ಹಾಕ್ತಾ ಇದೀನಿ. ನಂದು ಅನುದಾನ 25 ಲಕ್ಷ ಅಮೌಂಟ್ ಹಾಕಿ ಕನ್ನಡ ಸಂಸ್ಕೃತಿಯಿಂದ 58 ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ ನಗರ ವಿವಿಧದಿಂದ 10 ಲಕ್ಷ ಅಮೌಂಟ್ ತಗೊಂಡು, ಮಿಕ್ಕಿದ DC ಕೊಡ್ತೀನಿ ತಪ್ಕೊಂಡಿದ್ದಾರೆ. ಇಷ್ಟೆಲ್ಲ ಕಾಳಜಿ ಯಾಕೆ ಮಾಡ್ತಾರೆ ಹೇಳಿ? ಬಂದಷ್ಟು ಬಂದಪ್ಪ ಹೋಗ್ಬೋದಿತ್ತಲ್ಲ. ಸೊ ನಮ್ಮಂದಾರನೇ ಹಾಕಿ ವ್ಯವಸ್ಥೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಯಾವ್ದು ಇಲ್ಲ ಅಲ್ಲಿ, ನಾವು ಮಾಡ್ಬೇಕು. ಅದ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಆಮೇಲೆ ಮಾಜಿ ಸಚಿವ ದಿವಂಗತ ಆಲಂಬೂರು ಶ್ರೀನಿವಾಸ ಅವ್ರ ಪ್ರತಿಮೆ ಅದು ಕಂಪ್ಲೀಟ್ ಸೀಲ್ ಹೋಗ್ಬಿಟ್ಟಿದೆ ಸರ್, ಅದು ನೋಡಿದಿರಲ್ಲ, ಅದನ್ನೇನು ತೆರವುಗೊಳಿಸಿ ಹೊಸದು.
ಓಕೆ, ಇವತ್ತು ನಾನು ಗೌರ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಬಂದಿದ್ದೀನಿ. ಗೌರ್ಮೆಂಟ್ ಪ್ರೋಗ್ರಾಮ್ ಬಗ್ಗೆ ಕೇಳಿ, ಅದನ್ನ ನಾನು ಮುಂದೆ ಕೂತು ಚರ್ಚೆ ಮಾಡ್ತೀನಿ.
2006ರಲ್ಲಿ ಮಿನಿಸ್ಟರ್ ಆಗಿದ್ದಾಗ ವ್ಯಾಯಾಮ ಶಾಲೆ ಇದು ಮಾಡಿದ್ರು.
ಓಕೆ,
ಆವಾಗ 17 ವರ್ಷ ಆಯ್ತು, ಇದುವರೆಗೂ ಓಪನ್ ಆಗಿದೆ.
ವ್ಯಾಯಾಮ ಶಾಲೆ ನನ್ನ ಗಮನಕ್ಕೆ ತಗೊಂತೀನಿ ಸರ್. ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಗಮನ ತಗೊಂತೀನಿ, ಒಂದು ಡಿಜಿಟಲ್ ಲೈಬ್ರರಿ, ಒಂದು ಲೈಬ್ರರಿ ಮಾಡಿಸ್ತಾ ಇದ್ದೀನಿ.
12 ವರ್ಷ ಆಗಿದೆ.
ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದ್ದೀನಿ.
ಎಲ್ಲಿ ಸರ್?
TPS ಹಿಂದ್ಗಡೆ, ತಾಲೂಕ್ ಪಂಚಾಯತ್ ಹಿಂಭಾಗದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಮಾಡಿಸ್ತಾ ಇದ್ದೀನಿ. ಸೊ ಈಗಾಗಲೇ ಅದು ಮಾಡ್ತೀನಿ. ಮತ್ತು ಬೈರ್ಕೂರದಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಆಗಿದೆ. ಡಿಜಿಟಲ್ ಲೈಬ್ರರಿ, 2 ಲೈಬ್ರರಿ, ಒಂದು ಟೌನ್ಗೆ ಒಂದು ಹಳ್ಳಿ ಕೊಡಿ, 2 ಹಳ್ಳಿನ ತಗೊಂತಿದ್ದೀನಿ. ಅದು ಗುದ್ಲಿ ಪೂಜೆ ಇವಾಗ ಆಗಲ್ಲ, ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊಡ್ತೀನಿ.
ಕ್ರೀಡಾಂಗಣ ಪ್ರೆಮಿಸಸ್ ಅಲ್ಲಿ ಕೆಲವು ವಿಶಾಲಗಳಿದೆ, ಅದಕ್ಕೆಲ್ಲ ದಾರಿ ಹೆಂಗೆ?
ಎಲ್ಲದಕ್ಕೂ ಅದು ಇನ್ನು ಇದು ಔಟ್ ಮಾಡ್ಕೊಡ್ತೀನಿ. ಇದು ರೋಡ್ ಬಂದ್ ಮಾಡ್ತೀನಿ, ಈ ಕಡೆ ಇರ್ತಕ್ಕಂಥ ರೋಡ್ ಬಂದ್ ಮಾಡ್ತೀನಿ. ಟ್ರ್ಯಾಕ್ ವ್ಯವಸ್ಥೆ ಬರುತ್ತೆ, ಲೈಟಿಂಗ್ ವ್ಯವಸ್ಥೆ ಬರುತ್ತೆ, 24 ಗಂಟೆ ಲೈಟಿಂಗ್ ವ್ಯವಸ್ಥೆ ಬರುತ್ತೆ. ಯಾಕಂತಂದ್ರೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಲೈಟ್ ಇರ್ಬೇಕಂತೆ. ಓಕೆ, ಲೈಟ್ ಇರ್ಬೇಕಂತೆ. ಸೊ ಅದಕ್ಕೋಸ್ಕರ 4 ಲೈಟ್ ಡೇ ಅಂಡ್ ನೈಟ್ ನಾಲ್ಕು ಲೈಟ್ ಹಾಕ್ತಾ ಇದೀನಿ. ನೈಟ್ ಹೊತ್ತು ಕೂಡ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ಕೊಬೋದು ಇಲ್ಲಿ. ನೈಟ್ ಹೊತ್ತು ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಮುಂದಿನ ನೆಕ್ಸ್ಟ್ ಗಂಡ ಇದರೊಳಗಡೆ ಏನೋ ನಮ್ಮ ಆಗಸ್ಟ್ ಒಳಗೆ ಕೊಡ್ತೀರಂತೆ. ಎಲ್ಲ ಕೆನೋಪಿಗಳು, ಮೆಟ್ ಕೆನೋಪಿಗಳು, ಕೆನೋಪಿ ಹೆಂಗ್ ಕಾಣಿಸೋದು ಎಷ್ಟೇ ಮಾಡ್ಕೊಳ್ಳಿ.
ಹಾಗಾದ್ರೆ ಇದು
ಅದು ದೈವಿಚ್ಛೆ, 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 ಅದು ದೈವಿಚ್ಛೆ. ನಮ್ ಜನ
ಆಯ್ಕೆ.
ನಾನ್ ಬಿಟ್ಟಿದ್ದೀನಿ. ದೇವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀನಿ.
ದೇವರು ಬಿಟ್ಟಿದ್ರೆ ಆಯ್ಕೆ ಮಾಡ್ತಿದ್ರು.
ದೇವ್ರಿಗೆ ಬಿಟ್ಟು, ದೇವ್ರ ಹೈಕಮಾಂಡ್ ದೇವ್ರಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ದು, ಅವ್ರಿಗೆ ಬಿಟ್ಬಿಟ್ಟಿದ್ದು. ಆಗಿದೆ ಸೀಟ್ ಇವತ್ತು ಅನೌನ್ಸ್ ಆಗಿದೆ ನೋಡಿ.
ಸೋಮಣ್ಣ ಅವರು ಆಸೆ ಕಾಣ್ತವ್ರೆ.
19 ಸೀಟ್ ನೋಡಿ ಇವತ್ತು. ಅರ್ಧ ಆಯ್ತು ಬಂತ ಬಂದಿ ನೋಡಿ. ಅಧಿಕೃತವಾಗಿ 15ಕ್ಕೆ ಮೋದಿ ಅವರು ಬರ್ತಾರೆ. ಸೊ ಕೋಲಾರ ಪ್ರೋಗ್ರಾಮ್ ಇತ್ತು, ಬೆಳಗ್ಗೆ 11 ದೇವನಹಳ್ಳಿಗೆ ಹಾಕಿದ್ವಿ ಅದನ್ನ. ಕೋಲಾರ ಒಂದು ಕಡೆ ಸೆಂಟರ್ ಮಾಡಕ್ಕೆ ದೇವನಹಳ್ಳಿಗೆ ಹಾಕಿದ್ವಿ. ಸೊ ಅದರಲ್ಲಿ ಮನಸ್ಸಾಗುತ್ತೆ.
ನಿಮ್ದೇ ಆಗ್ಬೋದಲ್ಲ ಸರ್? ನಿಮ್ದೇ
ನಿಮ್ಗೆ ಇಷ್ಟ ಅಲ್ವಾ? ಇಷ್ಟ ಅಲ್ಲ ಓಡಿಸ್ಬೇಕಂತ ಇದ್ದೀರಾ? ಮತ್ತೆ
ಸಾಕಷ್ಟು ಮುಳಬಾಗಲ್ ತಾಲೂಕು ಜಸ್ಟ್ ಒಂದು ವರ್ಷದಲ್ಲಿ ಮಾಡ್ತೀನಿ.
ನೀವೇ ಸರ್ ಕಳ್ಸಾಕಿದ್ದೀರಾ?
ನಿಮಗೆ ಎಲ್ಲಿಗೆ ಹೋಗಿ ಹೋಗಿದೆ?
ಇಲ್ಲ ಇಲ್ಲ.
ಇನ್ನೊಂದ್ಸರಿ ಹೇಳಿ, ಯಾವುದು ಯಾವ ಸ್ಕೀಮ್ ಅವನು?
ಕೆರೆ.
ಅಲ್ಲ ಅಲ್ಲ ಅಲ್ಲ, ಕೇಳಿದೆ ಅವ್ರದ್ದಲ್ಲ, ಅದಲ್ಲ, ಅದು ಅದಲ್ಲ ಅದಲ್ಲ.
KC valley.
ಅದು ಯಾರೋ ಒಬ್ಬ ಕಾಂಟ್ರಾಕ್ಟ್ ಶೆಟ್ಟಿ ಅಂತ ಹಾಕೊಂಡ್ ಬಂದವನು 6 ಕೋಟಿ ರೂಪಾಯಿ. ಮಂಗ್ಳೂರ್ ಅವ್ನ ಲೈನ್ ಸಿಗ್ತಾ ಇಲ್ಲ, ಲೈನ್ ಸಿಕ್ಕಿದ್ರೆ ಬಂಡವಾಳ ಆಚೆಗೆ ಹಾಕ್ತೀನಿ. ಈಗ ನಗರ ನಮ್ಮದು ನಗರ ಅಮೃತ ಇದರಲ್ಲಿ 8 ಕೆರೆಗಳು, 4 ಪಾರ್ಕ್ಗಳು, ಕಾರಂಜಿ, ಓಕೆನಾ? ಅದನ್ನ ನಾನು ಈಗ ಪೂಜೆ ಮಾಡ್ಕೊಡ್ತೀನಿ. ತಿರುಮಲ ಟೈಮ್ ಆಯ್ತು, ಬನ್ನಿ ಒಬ್ಬ. Thank you.